ಶಂಕ ಚಕ್ರವ ಕಂಡೆ, ಗರುಡ ಬಾಮವ ಕಂಡೆ, ಗಜವು ತರ ಕಂಡೆ ಒಡೆಯಾನ್, ಗಜವು ತರ ಕಂಡೆ ಒಡೆಯ ಗೋವಿಂದಾರ ಗಿರಿಹತ್ತಿ ಕಂಡೆ ನಿಜರೋ. ತೇರನ ಮೇಲೆ ತೋರಿತೆ ಸತ್ತಿಗಿ ಊರೇ ಕದುವಳಿಯ ಬಯಲಲ್, ಊರೇ ಕದವಳಿಯ ಬಯಲಲ್ಲೇ ವಿಶ್ವಾರ ನೀರಾಟಕ್ಕೋಗಿ ಬರುತ್ತಾರ್. ಸೀತೆ ಹುಟ್ಟಿದಳೆಂದೇ ರಾವಣಗತಿ ಸಂತೋಷ, ಸೀತೆ ಜಾತಕವೇ ತೆಗೆದೋದ್, ಸೀತೆ ಜಾತಕವೇ ತೆಗೆದೋದಿ ನೋಡುವಾಗೆ ಸೀತುಟಿ ರಾವಣಗೆ ಮರುಣ. ಸೀತೆ ಶ್ರೀರಾಮರು ಕೂತು ಮಾತಾಡುವಾಗೆ ಮಾಯಕದಿಂದ ಬಂದೋ ಭ್ರಗವಂದ್, ಮಾಯಕದಿಂದ ಬಂದ ಭ್ರಗವಂದು ಹೊಡಿತಾರೆಂದೆ ಸೀತಮ್ಮ ಸಿಟ್ಟೆದ್ದೇ ನಡೆದಾರ್. ದೊಳ್ಳೊಟ್ಟಿ ಮೇಲೆ ಹಲ್ಲಿ ಕೈನ್ಯಾಗಾಳು ಎಲ್ಲುಂಡೆ ತಮ್ಮಯ್ಯ ಹಗಲೂಟ್, ಎಲ್ಲುಂಡೆ ತಮ್ಮಯ್ಯ ಹಗಲೂಟಪ್ಪೈನೋ ಮನಿಯ ಮಾಯಿ ಇಕ್ಕಿದರೆ ಮೊಸರನ್ನು. ಉದುರುವ ಮಲ್ಲಿಗೆ ಉದುರಲಿ ನಮ್ಮಂಗಳಕ್ಕೆ ಚದುರಂಗೋ ಆಡಿ ಬರುತ್ತಾನ್, ಚದುರಂಗೋ ಆಡಿ ಬರುತ್ತಾನಣ್ಣಯ್ಯಾನೆ ಉದುರಲಿರು ಮಲಿಯ ಸೆರುಗೆ. ಆಟ ಕೊದು ಮಗುವಿಗೆ ಊಟದ ಜಾನಿಲ್ಲ, ತೋಟದ ಹೂಗೆ ತಲ ತುಂಬಿ, ತೋಟದ ಹೂಗೆ ತಲ ತುಂಬಿ ಧನುಷ ಊಟದ ಜಾನೋ ನಿನಗಿಲ್ಲ. ಎತ್ತಿನ ಮೇಲೆ ಕೂತಾನೆ ಗಚ್ಚಿನ ಮುಂಡಸುದವನೇ ಎತ್ತಿಕೋ ನಿನ್ನ ಅಳಿಯಾನ್, ಎತ್ತಿಕೋ ನಿನ್ನ ಅಳಿಯದ ನೋಶಾನ ಎತ್ತಿನ ಕೊಡುದ್ದೋ ಮಗುಜ. ನಾಲ್ಕು ಮಂದಿಯರೊಳಗೆ ಪಾಪಿ ನಾನೊಬ್ಬಳೆ, ಯಾಕಮ್ಮ ಚಿಂತೆ ಬಿಡುತ್ತೀಯ, ಯಾಕಮ್ಮ ಚಿಂತೆ ಬಿಡುತ್ತೀಯ ನನ್ನಣೆಯಲ್ಲಿ ಬರುದು ಬಂದಷ್ಟ ಪಡುದಷ್ಟ. ಬೇಸಿಗೆ ಬಿಸುಲಾಗೆ ಕಿಚ್ಚಿನ ಕೆಡಿಯಾಗೆ ತಾಯೇ ನಿನ್ನಳಿಯ ಹುಲಿಯಾಗೆ, ತಾಯೇ ನಿನ್ನಳಿಯ ಹುಲಿಯಾಗ ದೊರದಿಂದು ಮಕ್ಕಳಾಟಿಕೆಯ ಮರತಿ. ಪಂಚ ಪಾಂಡವರ ಸುಕುನಿದ್ರಿಗೈವಾಗೆ ಸತಿ ಹೋಗಿ ಮುಸುಕ ತೆಗಿದಾಳ್, ಸತಿ ಹೋಗಿ ಮುಸುಕ ಏನಂದೇ ತೆಗಿದಾಳೆ, ನಾ ಬತ್ತೆ ಬಿಲ್ಲ ನೆಳಲಾಡ್, ನೀ ಬಂದರು ಬಾರಲಿ ಹೊಟ್ಟಿಗರು ತಿಂಗಳ ಪುತ್ರಯ್ಯನೆಲ್ಲೇ ಸಲಹೋ. ಅತ್ತಿಯ ಮರನಾಡಿ ಹೆತ್ತೆ ತೊಟ್ಟಿಲ ಕಟ್ಟಿ ಮುತ್ತು ಕಾಂಬೆಲಿಯ ಕೊಯ್ದಾಸಿ, ಮುತ್ತು ಕಾಂಬೆಲಿಯ ಕೊಯ್ದಾಸಿ ಸ್ವಾಮಿ ಕೇಳಿ ಅಲ್ಲೇ ಪುತ್ರೈನ ಸಲಹೋ.
ಸೀತೆ ಸಿಕ್ಕವಳಲ್ಲ ರಾವಣ ಬಿಡುವವನಲ್ಲ, ಆರುಣ್ಯದಲ್ಲೇ ಅವಧಿ, ಆರುಣ್ಯದಲ್ಲೇ ಅವಧಿ ಸೀತಮ್ಮನ ಸೆರುಗೆ ಮುಟ್ಟಿದರೆ ಉರಿದೋಪ್. ನೀರಿಗೆ ಹೋಗುವಾಗ ನೀಲದ ಬಳೆ ಬಂದು ನಾ ಕಂಡಲ್ಲಿಂತ ಬಳೆ ಇಲ್ಲ, ನಾ ಕಂಡಲ್ಲಿಂತ ಬಳೆ ಇಲ್ಲೇ ಬಳೆಗಾರ ಓ ಹೇಳ ನನ್ನ ತವರೀ. ನಿಮ್ಮ ತವರೂರೇ ನಾನೇನು ಬಲ್ಲ ನಮ್ಮ ಗುರು ಹೇಳಿದರ್ ಗುರುತೋ ಹಿಡಿಬಹುದು. ಆನೆಯ ಕಟ್ಟೀರ ಪಂಚಬಳ್ಳಿ ನಟ್ಟೀರ ಹೆಬ್ಬಾಲಿಗೂ ಮುತ್ತೆ ಬಿಗುಸೀರ್, ಹೆಬ್ಬಾಲಿಗೂ ಮುತ್ತೆ ಬಿಗಿಸೀರ ಬಳೆಗಾರ ಅದು ನನ್ನ ತಾಯಿ ಅರಮಾನ. ಹಸಿರು ಕೈ ಬಳಿಯಳೆ ಹಸುರೇ ಚಿಂತ ಕೋದಾಳೆ ಹೆಸುರೇಳೆ ನಿನ್ನ ಪುರುಷ. ಹಸುವಂತು ಮಹಾರಾಯರ ಹೆಸುರೇನೇಳಲಿ ಅಕ್ಕ 61 ನಾ ಸರುಗಿಯ. ಕರು ಕಟ್ಟಿ ಕೆಸುರಾದೋ ಗಳೆ ಬೀಸಿ ಬೆದು ಬಂದೋ ಹಾಲು ನುಂಗಿ ಕೊನೆಯೇ ಅರುಗೀದು, ಹಾಲು ನುಂಗಿ ಕೊನೆಯೇ ಅರುಗಿದೋ ಅಣ್ಣಯ್ಯ ತೋಳ ಬೀಸಿ ಬಾರ ಬಯಲಲ್. ಯಾತುರಿಗೋದಣ್ಣಯ್ಯ ರಾತ್ರಿ ಮನೆಯಲ್ಲಿ ಬಂದ ಊಟದೊತ್ತಣ್ಣ ಹೊರನಿಲ್, ಊಟದೊತ್ತಣ್ಣ ಹೊರನಿಲ್ಲೆಂಬುದು ಕೇಳಿ ಕಂದಿ ತಣ್ಣಯ್ಯನ ನಗೆ ಮೋರೆ, ಕಂದಿದ ನಗೆ ಮೋರೆ ಚೆಂಬೀಲುದು ಕವ ಕೊಡುವೆ ಇನ್ನೇಳಣ್ಣಯ್ಯ ಉಣುಲಕ್. ಹಾಲಾಡಿ ಹೊಳಿಯಲ್ಲೇ ಹಾಲನ್ನ ಉಂಡಿದೆ ಬೇಡ ಕಣೆ ತಂಗಿ ಹೊಸು ಇಲ್ಲ, ಬೇಡ ಕಣೆ ತಂಗಿ ಹೊಸುಲೆ ಬಾಳುವ ಮನೆಯ ಬಚ್ಚಲ ಕಲ್ಲಾಗೆ ಇರು ನೀನ್. ಊಟದಟ್ಟಿ ಮಾಸೀತ ಮುಡುದುಗೆ ಬಾಡೀತ ಹೊರ ಕಾಣ ಮಗುನೇ ಬಯಲಲ್, ಹೊರ ಕಾಣ ಮಗನೇ ಬಯಲಲ್ ತೋಳರು ಬಾಳಿ ಮಾವ್ಯಾತುರಿ ಮಾಡಿ ಬರುತ್ತಾನ್. ಬೇಸರಾಯಿತೆಂದು ಕಿರಿತಾಯಿ ಮನೆಗೋದೆ ಕೈಯಲ್ಲಿ ಕೊಡುಪಾನ ಹಿಡಿದಾಳ್. ಕೊಟ್ಟಂತ ಕೊಡುಪಾನ ಅಂಗಳದಲ್ಲಿರಿಸಿಕೆ ಹೋದೆ ನಣ್ಣಯ್ಯನ ಅರಮನೆ. ಎಂದು ಬಾರದ ತಂಗಿ ನೀನ ಹಿಂದೇಕೆ ಬಂದೀಯ ಹಸ್ಯಕು ತಂಗ್ಯ ಮಗೆ ನಿರುಕೋಡ್, ಹಸ್ಯಕು ತಂಗ್ಯ ಮಗೆ ನಿರುಕೋಡೆ ಮನೆ ಮಡುದಿ ಆದ ಬಾನಗಳ ಉಣ ಹೇಳ, ಆದ ಬಾನಗಳ ಆಟ ಕೊದ ಮಗ ಉಂಡ ಕಾದೊಲಿ ಮೇಲೆ ಸಿರೆ ಇರಿಸಿ. ಪಾಪಿ ಅಣ್ಣನ ಮನೆಗೆ ಏಕೆ ಬಂದೆ ತಂಗಿ ನೀನ ಭೂತಂಗಡೆ ನನ್ನ ಮನೆ ಮಡೋದಿ. ಊರಿಂದ ಊರಿಗೆ ಹೋಗಿ ಬರುವವರೆಲ್ಲ ಹೇಗಿದ್ದನು ನನ್ನ ಹಸುಮಗ, ಹೇಗಿದ್ದನು ನನ್ನ ಹಸುಮಗ ಬೆಂಗಳೂರಿಗೆ ಹೋಗಿ ಬಂದವರೇ ನನಗೆ, ಹೋಗಿ ಬಂದವರೇ ನನಗೇಳಿ ಕುನ್ನೆಡಿ ಹೋಗಿನೋ ಪ್ರಸಾದ ಕಳಿಸು.
ಮಲ್ಲುಗಿ ಹೂವಿನ ಗಮನೋ ಮನೆಗೆ ಬಂದವ್ರ್ಯಾರು, ಗಂಧದ ಗಮನೋ ಒಳಗೆಲ್ಲ, ಗಂಧದ ಗಮನೋ ಒಳಗೆಲ್ಲ ಕುಯ್ಮೇಡಿ ಗೆಡದೈಗುಳಿಯಲುದೇ ನರರಲ್ಲ. ಮಧ್ಯಾಹ್ನ ಹೊತ್ತಿಗೆ ಮುದ್ದೆ ಊಟಕ್ಕೂ ಬಂದ, ಮಜ್ಜಿಗೆ ಇಲ್ಲ ಮೊಸರಿಲ್ಲ, ಮಜ್ಜಿಗೆ ಇಲ್ಲ ಮೊಸರಿಲ್ಲ ತಮ್ಮಯ್ಯ, ಮುದ್ದೆ ನಿನ್ನಮ್ಮಿ ಕರಿಲಿಲ್ಲ. ಅಪ್ಪಯ್ಯನ ಮನೆಯಲ್ಲಿ 70 ತೆಂಗಿನ ಮಾರ, ಎಡಿನೂರೇ ಅದಕ್ಕೆ ಕೊನೆ ಮೂರ್, ಎಡಿನೂರೇ ಅದಕ್ಕೆ ಕೊನೆ ನೂರ ಅಪ್ಪಯ್ಯ, ನಿಮ್ಮ ಸೊಸೆಗೂ ನನಗೂ ಸ್ವರೂಪಾಲ್, ನಿಮ್ಮ ಸೊಸೆಗೂ ನನಗೂ ಸ್ವರೂಪಾಲ ಕೊಡದಿದ್ರೆ ಸರುಕಾರಕ್ಕೂ ಮನೆಗೂ ತಿರುಸು. ಹೇಳದಿದು ಮಾತೆ ಹೇಳಿರಿ ಊರಲ್ಲೇ, ಬಾಳಿ ಹೆಡಿ ಮೇಲೆ ಗಿಳಿಗೂಡ್, ಬಾಳಿ ಹೆಡಿ ಮೇಲೆ ಗಿಳಿಗೂಡಾಕಿತೇನೆಂದು ಹೇಳಿದರಿ ಮಾತೇ ಹಿಡುವಾದ.